ಓಂ ಶಾಂತಿ. ಮುರಳಿಯ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ವಿದೇಹಿಯಾಗಿ ತಂದೆಯನ್ನು ನೆನಪು ಮಾಡಿರಿ, ಸ್ವಧರ್ಮದಲ್ಲಿ ಸ್ಥಿತರಾಗಿರಿ, ಆಗ ಶಕ್ತಿ ಸಿಗುವುದು, ಖುಷಿ ಮತ್ತು ಆರೋಗ್ಯವೂ ಇರುವುದು, ಬ್ಯಾಟರಿ ಚಾ ಪೂರ್ತಿ ಚಾರ್ಜ್ ಆಗುವುದು, ಫುಲ್ ಆಗುವುದು. ಪ್ರಶ್ನೆ: ಡ್ರಾಮಾದ ಯಾವ ನಿಗದಿಯನ್ನು ತಿಳಿದುಕೊಂಡಿರುವ ಕಾರಣದಿಂದಾಗಿ ತಾವು ಮಕ್ಕಳು ಸದಾ ಅಚಲರಾಗಿ ಇರುತ್ತೀರಾ? ಉತ್ತರ: ತಮಗೆ ಗೊತ್ತಿದೆ, ಈ ಬಾಂಬ್ಸು ಏನೆಲ್ಲ ತಯಾರಾಗಿದೆ, ಇದು ಅವಶ್ಯವಾಗಿ ಬೀಳುತ್ತೆ, ಉಪಯೋಗದಲ್ಲಿ ಬರುತ್ತದೆ. ವಿನಾಶವಾದಾಗಲೇ ನಮ್ಮ ಹೊಸ ಪ್ರಪಂಚ ಬರುವುದು. ಇದು ಡ್ರಾಮಾದ ಅನಾದಿ ನಿಗದಿಯಾಗಿದೆ. ಎಲ್ಲರೂ ಶರೀರ ಬಿಡಲೇಬೇಕಾಗಿದೆ. ತಮಗೆ ಖುಷಿ ಇದೆ, ನಾವು ಈ ಹಳೆಯ ಶರೀರವನ್ನು ಬಿಟ್ಟು ರಾಜ್ಯದಲ್ಲಿ ಅಂದರೆ ಸತ್ಯಯುಗದಲ್ಲಿ ಜನ್ಮ ಪಡೆಯುತ್ತೇವೆ. ತಾವು ಡ್ರಾಮವನ್ನು ಸಾಕ್ಷಿಯಾಗಿ ನೋಡುತ್ತೀರಾ. ಇದರಲ್ಲಿ ಹಲುಗಾಡುವ ಮಾತಿಲ್ಲ, ಅಳುವ ಅವಶ್ಯಕತೆ ಇಲ್ಲ. ಓಂ ಶಾಂತಿ. ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಇದು ಏನು ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು, ಅದು ಹಿಂದೂ ಧರ್ಮದಲ್ಲಿ ಯಾಕೆ ಬಂದಿದೆ, ಯಾಕೆ ತರಲಾಗಿದೆ? ಕಾರಣ ತೆಗಿಬೇಕು ಅಲ್ವಾ? ಮೊದಲಂತೂ ಆದಿ ಸನಾತನ ದೇವಿ ದೇವತಾ ಧರ್ಮವೇ ಇತ್ತು. ಮತ್ತೆ ಯಾವಾಗ ವಿಕಾರಿಗಳಾದರೂ ತಮ್ಮನ್ನು ತಾವು ದೇವತೆಗಳೆಂದು ಕರೆಸಿಕೊಳ್ಳಲಾಗಲಿಲ್ಲ. ಅಂದಾಗ ತಮ್ಮನ್ನು ತಾವು ಆದಿ ಸನಾತನ ದೇವಿ ದೇವತೆಗಳಿಗೆ ಬದಲಾಗಿ ಆದಿ ಸನಾತನ ಹಿಂದೂ ಎಂದು ಹೇಳಿಕೊಳ್ಳುತ್ತಾರೆ. ಆದಿ ಸನಾತನ ಅಕ್ಷರವನ್ನು ಕೂಡ ಇಡಲಾಗಿದೆ. ಕೇವಲ ದೇವತೆಗಳನ್ನು ಬದಲಿಸಿ ಹಿಂದೂ ಎಂದು ಇಟ್ಟಿದ್ದಾರೆ. ಆ ಸಮಯದಲ್ಲಿ ಇಸ್ಲಾಮಿಯರು ಬಂದರು, ಹೊರಗಡೆಯಿಂದ ಬಂದಂತಹವರು ಹಿಂದೂ ಧರ್ಮ ಎಂದು ಹೆಸರಿಟ್ಟರು. ಮೊದಲು ಹಿಂದೂಸ್ಥಾನವೆಂಬ ಹೆಸರು ಇರಲಿಲ್ಲ. ಅಂದಾಗ ಆದಿ ಸನಾತನ ಹಿಂದೂ ದೇವತಾ ಧರ್ಮದವರೇ ತಿಳಿದುಕೊಳ್ಳಬೇಕು. ಜಾಸ್ತಿ ಧರ್ಮಾತ್ಮಗಳೇ ಇರುತ್ತಾರೆ ಅಲ್ವಾ? ಎಲ್ಲರೂ ಸನಾತನಿ ಇರುವುದಿಲ್ಲ. ಯಾರು ನಂತರ ಬರ್ತಾರೆ ಅವರಿಗೆ ಆದಿ ಸನಾತನಿ ಎಂದು ಹೇಳುವುದಿಲ್ಲ. ಹಿಂದೂಗಳಲ್ಲಿಯೂ ಕೂಡ ನಂತರ ಬರುವವರು ಇದ್ದಾರೆ. ಆದಿ ಸನಾತನ ಹಿಂದೂಗಳಿಗೆ ಹೇಳಬೇಕು, ನಿಮ್ಮ ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು, ತಾವೇ ಸತೋಪ್ರಧಾನರು, ಆದಿ ಸನಾತನರಾಗಿದ್ದೀರಿ, ನಂತರ ಪುನರ್ಜನ್ಮ ಪಡೆಯುತ್ತಾ ಪಡೆಯುತ್ತಾ ತಮೋ ಪ್ರಧಾನರಾಗಿದ್ದೀರಾ. ಈಗ ಪುನಃ ನೆನಪಿನ ಯಾತ್ರೆಯಿಂದ ಸತೋಪ್ರಧಾನರಾಗಿರಿ. ಅವರಿಗೆ ಈ ಔಷಧ ಇಷ್ಟ ಆಗತ್ತೆ. ಬಾಬರವರು ಸರ್ಜನ್ ಆಗಿದ್ದಾರೆ ಅಲ್ವಾ? ಯಾರಿಗೆ ಈ ಔಷಧ ಇಷ್ಟ ಆಗತ್ತೆ ಅವರಿಗೆ ಕೊಡಬೇಕು. ಅಂದರೆ ಸತೋಪ್ರಧಾನರಾಗಲಿಕ್ಕಾಗಿ ತಂದೆಯನ್ನು ನೆನಪು ಮಾಡುವ ಔಷಧ.
ಯಾರು ಆದಿಸನಾತನ ದೇವಿ ದೇವತಾ ಧರ್ಮದವರಿದ್ದರೂ ಅವರಿಗೆ ಸ್ಮೃತಿ ಮಾಡಿಸಬೇಕು. ಹೇಗೆ ತಾವು ಮಕ್ಕಳಿಗೆ ಸ್ಮೃತಿ ಬಂದಿದೆ, ತಂದೆ ತಿಳಿಸುತ್ತಾರೆ, ತಾವು ಹೇಗೆ ಸತೋಪ್ರಧಾನರಿಂದ ತಮೋಪ್ರಧಾನರಾಗಿದ್ದೀರಾ, ಈಗ ಪುನಃ ತಮೋಪ್ರಧಾನರಿಂದ ಸತೋಪ್ರಧಾನರು ಆಗಬೇಕಾಗಿದೆ. ತಾವು ಮಕ್ಕಳು ಸತೋಪ್ರಧಾನರಾಗುತ್ತಿದ್ದೀರಾ ನೆನಪಿನ ಯಾತ್ರೆಯಿಂದ. ಯಾರು ಆದಿಸನಾತನ ಹಿಂದೂಗಳಾಗಿದ್ದಾರೆ ಅವರೇ ಅಸಲ್ನಲ್ಲಿ ದೇವಿ ದೇವತೆಗಳಾಗಿದ್ದರು ಮತ್ತು ಅವರೇ ದೇವತೆಗಳನ್ನು ಪೂಜಿಸುವವರು ಆಗಿದ್ದರು. ಅವರಲ್ಲಿಯೂ ಕೂಡ ಯಾರು ಶಿವ ಮತ್ತು ಲಕ್ಷ್ಮೀ ನಾರಾಯಣ, ರಾಧಾಕೃಷ್ಣ, ರಾಮ ಸೀತೆ ದೇವಿ ದೇವತೆಗಳ ಭಕ್ತರಿದ್ದಾರೆ, ಅವರೇ ದೇವತಾ ಮನೆತನದವರು. ಈಗ ಸ್ಮೃತಿ ಬಂದಿದೆ, ಯಾರು ಸೂರ್ಯವಂಶದವರಿದ್ದರು ಅವರೇ ಚಂದ್ರವಂಶದವರಾದರು. ಅಂದಾಗ ಇಂತಂತಹ ಭಕ್ತರನ್ನ ಹುಡುಕಬೇಕು, ಫಾರಮ್ಮು ಅವರಿಂದ ತುಂಬಿಸಿಕೊಳ್ಳಬೇಕು. ಯಾರು ತಿಳಿದುಕೊಳ್ಳಲು ಬರುತ್ತಾರೆ, ಮುಖ್ಯ ಸೇವಾ ಕೇಂದ್ರಗಳಲ್ಲಿ ಈ ಫಾರಂ ಬರೆಸಿಕೊಳ್ಳುವುದು ಬಹಳ ಅವಶ್ಯಕವಾಗಿದೆ. ಯಾರೇ ಬಂದರೂ ಅವರಿಗೆ ಪ್ರಾರಂಭದಿಂದಲೇ ಪಾಠವನ್ನು ಹೇಳಬೇಕು, ಲೆಸನ್ ಕೊಡಬೇಕು. ಮೊದಲ ಮುಖ್ಯ ಮಾತಾಗಿದೆ, ತಂದೆಯನ್ನ ಯಾರು ತಿಳಿದುಕೊಂಡಿಲ್ಲ ಅವರಿಗೆ ತಂದೆಯ ಪರಿಚಯವನ್ನ ತಿಳಿಸಬೇಕು. ತಮ್ಮ ದೊಡ್ಡ ತಂದೆಯನ್ನ ತಾವು ತಿಳಿದುಕೊಂಡಿಲ್ಲ, ತಾವು ವಾಸ್ತವದಲ್ಲಿ ಪಾರಲೌಕಿಕ ತಂದೆಗೆ ಮಕ್ಕಳಾಗಿದ್ದೀರಾ, ಇಲ್ಲಿ ಬಂದು ಲೌಕಿಕ ಆಗಿದ್ದೀರಾ. ತಾವು ತಮ್ಮ ಪಾರಲೌಕಿಕ ತಂದೆಯನ್ನು ಮರೆತಿದ್ದೀರಾ. ಬೇಹದ್ದಿನ ತಂದೆ ಸ್ವರ್ಗದ ರಚಯಿತ ಆಗಿದ್ದಾರೆ. ಅಲ್ಲಂತೂ ಅನೇಕ ಧರ್ಮಗಳು ಇರುವುದಿಲ್ಲ. ಈ ಫಾರಂ ಯಾರು ತುಂಬಿಸ್ತಾರೆ ಅದರ ಮೇಲೆ ಪೂರ್ತಿ ಆಧಾರ ಇರಬೇಕು. ಅಂದರೆ ಅವ್ರಿಗೇನು ಗೊತ್ತಿದೆ, ಏನು ತಿಳ್ಕೊಳ್ಳೋಕ್ಕೆ ಬಂದಿದ್ದಾರೆ ಅನ್ನೋದು ವಿಷಯ ಗೊತ್ತಾಗತ್ತೆ. ಕೆಲವು ಮಕ್ಕಳು ತುಂಬ ಚೆನ್ನಾಗಿ ತಿಳಿಸ್ತಾರೆ, ಆದರೆ ಯೋಗ ಇರುವುದಿಲ್ಲ. ಅಶರೀರಿಯಾಗಿ ತಂದೆಯನ್ನು ನೆನಪು ಮಾಡುವುದು ಇರುವುದಿಲ್ಲ, ನೆನಪಿನಲ್ಲಿ ನಿಲ್ಲುವುದೇ ಇಲ್ಲ. ಬಲೆ ತಿಳ್ಕೊಳ್ತಾರೆ, ನಾವು ಚೆನ್ನಾಗಿ ತಿಳಿಸುತ್ತಿದ್ದೇವೆ, ಮ್ಯೂಸಿಯಮ್ಮನ್ನು ಓಪನ್ ಮಾಡ್ತಾರೆ, ಆದರೆ ನೆನಪು ಬಹಳ ಕಡಿಮೆ ಇರುತ್ತೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡುತ್ತಿರಬೇಕು. ಇದರಲ್ಲಿಯೇ ಪರಿಶ್ರಮವಿದೆ. ತಂದೆ ವಾರ್ನಿಂಗ್ ಕೊಡುತ್ತಿದ್ದಾರೆ, ಈ ರೀತಿ ತಿಳಿದುಕೊಳ್ಳಬೇಡಿ, ನಾವಂತೂ ಬಹಳ ಚೆನ್ನಾಗಿ ಕನ್ವಿನ್ಸ್ ಮಾಡಬಹುದು ಎಂದು. ಆದರೆ ಇದರಿಂದ ಲಾಭವೇನು? ಸರಿ, ಸ್ವದರ್ಶನ ಚಕ್ರಧಾರಿಗಳು ಆಗಬಹುದು, ಆದರೆ ಇದರಲ್ಲಂತೂ ವಿದೇಹಿ ಆಗಬೇಕಾಗಿದೆ. ಕರ್ಮ ಮಾಡುತ್ತಾ ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಆತ್ಮ ಈ ಶರೀರದ ಮೂಲಕ ಕರ್ತವ್ಯ ಮಾಡುತ್ತೆ, ಇದನ್ನು ನೆನಪು ಮಾಡೋದು ಬರೋದಿಲ್ಲ, ವಿಚಾರದಲ್ಲೇ ಬರೋದಿಲ್ಲ. ಅಂತಹವರಿಗೆ ಹೇಳಲಾಗತ್ತೆ ಬುದ್ಧುಗಳು ಎಂದು. ತಂದೆಯನ್ನು ನೆನಪು ಮಾಡುವುದೇ ಇಲ್ಲ.
ಸರ್ವಿಸ್ ಮಾಡುವ ಶಕ್ತಿಯೇ ಇರುವುದಿಲ್ಲ. ನೆನಪಿಲ್ಲದೆ ಆತ್ಮನಲ್ಲಿ ಶಕ್ತಿ ಎಲ್ಲಿಂದ ಬರುವುದು? ಬ್ಯಾಟರಿ ಹೇಗೆ ತುಂಬುವುದು? ನಡೆಯುತ್ತಾ ನಡೆಯುತ್ತಾ ನಿಲ್ಲುತ್ತಾರೆ, ಶಕ್ತಿಯೇ ಇರುವುದಿಲ್ಲ. ಹೇಳಲಾಗತ್ತೆ ಧರ್ಮದಲ್ಲಿ ಶಕ್ತಿ ಇದೆ ಎಂದು. ಆತ್ಮ ಸ್ವಧರ್ಮದಲ್ಲಿ ಸ್ಥಿತ ಆದಾಗಲೇ ಶಕ್ತಿ ಸಿಗುವುದು. ಬಹಳಷ್ಟು ಜನ ಇದ್ದಾರೆ, ಬಾಬರವರನ್ನ ನೆನಪು ಮಾಡಲೇ ಬರುವುದಿಲ್ಲ. ಮುಖದಿಂದಲೇ ಗೊತ್ತಾಗತ್ತೆ, ಮತ್ತೆ ಬೇರೆಲ್ಲ ನೆನಪಾಗತ್ತೆ, ತಂದೆಯ ನೆನಪಿನಲ್ಲಿ ನಿಲ್ಲುವುದಿಲ್ಲ. ಯೋಗದಿಂದಲೇ ಬಲ ಸಿಗುವುದು. ನೆನಪಿನಿಂದ ಬಹಳ ಖುಷಿ ಮತ್ತು ಆರೋಗ್ಯ ಇರುವುದು. ಅನ್ಯ ಜನ್ಮದಲ್ಲಿಯೂ ಕೂಡ ಶರೀರ ಆ ರೀತಿ ತೇಜಸ್ವಿಯಾಗಿ ಸಿಗತ್ತೆ. ಆತ್ಮ ಪವಿತ್ರವಿತ್ತೆಂದರೆ ಶರೀರವೂ ಕೂಡ ಪವಿತ್ರವಾಗಿರುವುದೇ ಸಿಗುವುದು. ಹೇಳಲಾಗತ್ತೆ ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ ಎಂದು, ಇಪ್ಪತ್ನಾಲ್ಕು ಕ್ಯಾರೆಟ್ ಆಭರಣ. ಈ ಸಮಯದಲ್ಲಿ ಎಲ್ಲರೂ ಒಂಬತ್ತು ಕ್ಯಾರೆಟ್ ಆಗಿಬಿಟ್ಟಿದ್ದಾರೆ. ಸತೋ ಪ್ರಧಾನ ಆಗಿರುವಂತಹವರಿಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಎಂದು ಹೇಳಲಾಗುವುದು. ಸತೋ ಇದ್ದರೆ ಇಪ್ಪತ್ತೆರಡು. ಇದು ಬಹಳ ತಿಳಿದುಕೊಳ್ಳುವಂತಹ ಮಾತಾಗಿದೆ. ತಂದೆ ತಿಳಿಸುತ್ತಾರೆ, ಮೊದಲು ಫಾರಂ ತುಂಬಿಸ್ಕೊಳ್ಬೇಕು, ಆಗ ಗೊತ್ತಾಗತ್ತೆ ಎಲ್ಲಿಯವರೆಗೆ ರೆಸ್ಪಾಂಡ್ ಮಾಡ್ತಾರೆ ಎಂದು, ಎಷ್ಟು ಧಾರಣೆ ಮಾಡಿಕೊಂಡಿದ್ದಾರೆ ಎಂದು ಗೊತ್ತಾಗತ್ತೆ. ಮತ್ತೆ ಇದು ಸಹ ಗೊತ್ತಾಗತ್ತೆ ನೆನಪಿನ ಯಾತ್ರೆಯಲ್ಲಿ ಇದಾರೋ ಇಲ್ವೋ ಎಂದು. ತಮೋ ಪ್ರಧಾನರಿಂದ ಸತೋ ಪ್ರಧಾನರು ನೆನಪಿನ ಯಾತ್ರೆಯಿಂದಲೇ ಆಗಬೇಕು. ಅದಾಗಿದೆ ಭಕ್ತಿಯ ಶಾರೀರಿಕ ಯಾತ್ರೆಗಳು, ಇದಾಗಿದೆ ಆತ್ಮಿಕ ಯಾತ್ರೆ. ಆತ್ಮ ಯಾತ್ರೆ ಮಾಡತ್ತೆ, ಅದರಲ್ಲಿಯೂ ಕೂಡ ಆತ್ಮ ಮತ್ತು ಶರೀರ ಎರಡು ಯಾತ್ರೆ ಮಾಡತ್ತೆ. ಪತಿತ ಪಾವನ ತಂದೆಯನ್ನ ನೆನಪು ಮಾಡುವುದರಿಂದಲೇ ಆತ್ಮನಲ್ಲಿ ತೀಕ್ಷ್ಣತೆ ಬರುವುದು. ಯಾರೇ ಜಿಜ್ಞಾಸುಗಳಿಗೆ ಈ ಒಂದು ಹೊಳಪನ್ನ ತೋರಿಸಬೇಕೆಂದರೆ ತಂದೆಯ ಪ್ರವೇಶತೆಯೂ ಕೂಡ ಆಗುವುದು. ತಂದೆ ತಾಯಿ ಇಬ್ಬರೂ ಸಹಯೋಗ ಕೊಡುತ್ತಾರೆ. ಎಲ್ಲಾದರೂ ಜ್ಞಾನದ ಅವಶ್ಯಕತೆ ಇತ್ತೆಂದರೆ ಜ್ಞಾನವನ್ನು ಹೇಳ್ತಾರೆ, ಯೋಗದ ಅವಶ್ಯಕತೆ ಇತ್ತೆಂದರೆ ಯೋಗವನ್ನು ಹೇಳ್ಕೊಡ್ತಾರೆ. ಬಾಬರುವರಂತೂ ಸದಾ ವಿದೇಹಿಯಾಗಿದ್ದಾರೆ, ಶರೀರದ ಬಾನವಂತೂ ಇಲ್ಲವೇ ಇಲ್ಲ. ಅಂದಾಗ ತಂದೆ ಎರಡೂ ಶಕ್ತಿಯ ಸಹಯೋಗವನ್ನು ಕೊಡುತ್ತಾರೆ. ಯೋಗವಿಲ್ಲವೆಂದರೆ ಶಕ್ತಿ ಎಲ್ಲಿಂದ ಬರುವುದು? ಹೇಳಲಾಗತ್ತೆ ಇವರು ಯೋಗಿಗಳಿದ್ದಾರೆ ಅಥವಾ ಜ್ಞಾನಿಗಳಿದ್ದಾರೆ ಎಂದು. ಯೋಗಕ್ಕೋಸ್ಕರ ದಿನ ಪ್ರತಿದಿನ ಹೊಸ ಹೊಸ ಮಾತುಗಳನ್ನು ತಿಳಿಸಲಾಗುವುದು. ಮೊದಲು ತಿಳಿಸಲಾಗುತ್ತಿರಲಿಲ್ಲ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ಈಗ ತಂದೆ ಒತ್ತು ಕೊಡ್ತಿದ್ದಾರೆ. ಇದರಿಂದ ಸಹೋದರ ಸಹೋದರಿ ಎಂಬ ಸಂಬಂಧವೂ ದೂರವಾಗಿ ಕೇವಲ ಸಹೋದರತ್ವತೆಯ ದೃಷ್ಟಿ ಇರುವುದು. ಪ್ರತಿ ಆತ್ಮ ಸಹೋದರ ಸಹೋದರ ಆಗಿದ್ದೇವೆ. ಇದು ಬಹಳ ಶ್ರೇಷ್ಠ ದೃಷ್ಟಿಯಾಗಿದೆ. ಅಂತಿಮದವರೆಗೆ ಈ ಪುರುಷಾರ್ಥ ನಡೆಯಬೇಕು. ಯಾವಾಗ ಸತೋಪ್ರಧಾನರಾಗುತ್ತೇವೆ ಆಗ ಈ ಶರೀರವನ್ನು ಬಿಡುತ್ತೇವೆ. ಆದ್ದರಿಂದ ಸಾಧ್ಯವಾದಷ್ಟು ಪುರುಷಾರ್ಥವನ್ನು ಹೆಚ್ಚಿಸಿಕೊಳ್ಳಬೇಕು. ವೃದ್ಧರಿಗಾಗಿ ಮತ್ತಷ್ಟು ಇದು ಸಹಜ. ಈಗ ನಾವು ವಾಪಸ್ ಮನೆಗೆ ಅವಶ್ಯವಾಗಿ ಹೋಗಬೇಕಾಗಿದೆ. ಯುವಕರಿಗಾಗಿ ಎಂದಿಗೂ ಈ ವಿಚಾರ ಬರುವುದಿಲ್ಲ. ವೃದ್ಧರು ವಾನಪ್ರಸ್ಥಿಗಳಾಗಿದ್ದಾರೆ, ತಿಳಿದುಕೊಳ್ಳುತ್ತಾರೆ ಈಗ ಮನೆಗೆ ಹೋಗಬೇಕು ಎಂದು. ಈ ಎಲ್ಲ ಜ್ಞಾನದ ಮಾತುಗಳನ್ನು ತಿಳಿದುಕೊಳ್ಳಬೇಕಾಗಿದೆ. ವೃಕ್ಷ ವೃದ್ಧಿಯೂ ಆಗುತ್ತಿರುವುದು. ವೃದ್ಧಿ ಆಗುತ್ತಾ ಆಗುತ್ತಾ ಪೂರ್ತಿ ವೃಕ್ಷ ತಯಾರಾಗುವುದು. ಮುಳ್ಳುಗಳನ್ನು ಪರಿವರ್ತನೆ ಮಾಡಿ ಚಿಕ್ಕ ಹೂಗಳ ವೃಕ್ಷ ತಯಾರಾಗಬೇಕಾಗಿದೆ. ಹೊಸದಾಗತ್ತೆ, ನಂತರ ಹಳೆಯದಾಗತ್ತೆ. ಮೊದಲು ವೃಕ್ಷ ಚಿಕ್ಕದಾಗಿರುತ್ತೆ, ನಂತರ ವೃದ್ಧಿಯಾಗತ್ತೆ. ವೃದ್ಧಿ ಆಗ್ತಾ ಆಗ್ತಾ ಅಂತಿಮದಲ್ಲಿ ಮತ್ತೆ ಮುಳ್ಳುಗಳಾಗುತ್ತಾರೆ. ಮೊದಲು ಹೂಗಳಿರುತ್ತಾರೆ, ಹೆಸರೇ ಆಗಿದೆ ಸತ್ಯಯುಗ, ಸ್ವರ್ಗ. ನಂತರ ಆ ಒಂದು ಸುಗಂಧ, ಆ ಒಂದು ಶಕ್ತಿಯೇ ಇರುವುದಿಲ್ಲ. ಮುಳ್ಳುಗಳಲ್ಲಿ ಸುಗಂಧ ಇರುವುದಿಲ್ಲ. ಹಗುರವಾದ ಹೂಗಳಲ್ಲಿಯೂ ಕೂಡ ಸುಗಂಧ, ಅಂತಿಂತಹ ಹೂಗಳಲ್ಲಿಯೂ ಕೂಡ ಸುಗಂಧ ಇರುವುದಿಲ್ಲ. ತಂದೆ ಹೂತೋಟದ ಮಾಲೀಕನೂ ಆಗಿದ್ದಾರೆ, ಅಂಬಿಗನೂ ಆಗಿದ್ದಾರೆ. ಎಲ್ಲರ ಜೀವನ ರೂಪಿ ದೋಣಿಯನ್ನು ಪಾರು ಮಾಡುತ್ತಾರೆ. ದೋಣಿ ಹೇಗೆ ಪಾರು ಮಾಡುತ್ತಾರೆ, ಎಲ್ಲಿ ಕರ್ಕೊಂಡು ಹೋಗ್ತಾರೆ, ಇದನ್ನು ಯಾರು ಬುದ್ಧಿವಂತ ಮಕ್ಕಳಿದ್ದೀರಾ ಅವರೇ ತಿಳಿದುಕೊಳ್ಳಲು ಸಾಧ್ಯ. ಯಾರು ತಿಳಿದುಕೊಳ್ಳುವುದೇ ಇಲ್ಲ ಅವರು ಪುರುಷಾರ್ಥವನ್ನು ಸಹ ಮಾಡುವುದಿಲ್ಲ. ನಂಬರ್ ವಾರಂತೂ ಇದ್ದೇ ಇದ್ದೀರಾ ಅಲ್ವಾ? ಕೆಲವು ಏರೋಪ್ಲೇನ್ಸ್ ಅಂತೂ ಶಬ್ದಕ್ಕಿಂತಲೂ ತೀವ್ರವಾಗಿ ಹೋಗುತ್ತೆ. ಆತ್ಮ ಹೇಗೆ ಓಡುತ್ತೆ ಇದನ್ನು ಸಹ ಯಾರು ತಿಳಿದುಕೊಂಡಿಲ್ಲ. ಆತ್ಮವಂತೂ ರಾಕೆಟ್ಗಿಂತಲೂ ತೀಕ್ಷ್ಣವಾಗಿದೆ. ಆತ್ಮನಷ್ಟು ತೀಕ್ಷ್ಣವಾಗಿರುವ ವಸ್ತು ಬೇರೆ ಯಾವುದೂ ಇಲ್ಲ. ಆ ರಾಕೆಟಲ್ಲಿ ಈ ರೀತಿ ಯಾವುದಾದ್ರೂ ವಸ್ತು ಹಾಕಿದಾಗ ಬೇರೆ ಹಾರುತ್ತೆ ಅಲ್ವಾ? ವಿನಾಶಕ್ಕೋಸ್ಕರ ಎಷ್ಟೊಂದು ಅಣು ಬಾಂಬ್ಸನ್ನು ತಯಾರು ಮಾಡಿದ್ದಾರೆ. ಸ್ಟೀಮರ್, ಏರೋಪ್ಲೇನಲ್ಲಿಯೂ ಕೂಡ ಬಾಂಬ್ಸನ್ನು ತೆಗೆದುಕೊಂಡು ಹೋಗುತ್ತಾರೆ. ಈ ಕಾಲದಲ್ಲಂತೂ ಪೂರ್ತಿ ತಯಾರಿ ಮಾಡಿ ಇಟ್ಟುಕೊಂಡಿದ್ದಾರೆ. ಪತ್ರಿಕೆಗಳಲ್ಲಿಯೂ ಕೂಡ ಬರೆಯುತ್ತಾರೆ. ಈ ರೀತಿ ಹೇಳಲಿಲ್ಲವೆಂದರೆ ಬಾಂಬ್ಸು ಕೆಲಸದಲ್ಲಿ ತರುವುದಿಲ್ಲ. ಸಾಧ್ಯವಾದರೆ ಬಾಂಬ್ಸನ್ನು ಉಪಯೋಗಿಸುತ್ತೇವೆ ಈ ರೀತಿ ಹೇಳುತ್ತಿರ್ತಾರೆ. ಈ ಎಲ್ಲ ತಯಾರಿಗಳು ಸಹ ಆಗುತ್ತಿದೆ. ವಿನಾಶ ಅವಶ್ಯವಾಗಿ ಆಗಬೇಕಾಗಿದೆ. ಬಾಂಬ್ಸ್ ಹಾಕಲಿಲ್ಲ, ವಿನಾಶವಾಗಲಿಲ್ಲ, ಈ ರೀತಿ ಆಗಲು ಸಾಧ್ಯವೇ ಇಲ್ಲ. ನಿಮಗಾಗಿ ಹೊಸ ಪ್ರಪಂಚ ಅವಶ್ಯವಾಗಿ ಬೇಕಾಗಿದೆ. ಇದು ಡ್ರಾಮದಲ್ಲಿ ನಿಗದಿಯಾಗಿದೆ.
ಆದ್ದರಿಂದ ತಮಗೆ ಬಹಳ ಖುಷಿಯಾಗಬೇಕು. ಹೇಳ್ತಾರೆ ಅಲ್ವಾ, ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಎಂದು. ಡ್ರಾಮಾನುಸಾರವಾಗಿ ಎಲ್ಲರೂ ಶರೀರ ಬಿಡಲೇಬೇಕು. ತಾವು ಮಕ್ಕಳಿಗೆ ಡ್ರಾಮಾದ ಜ್ಞಾನವಿರುವ ಕಾರಣದಿಂದಾಗಿ ತಾವು ಹಲಗಾಡುವುದಿಲ್ಲ, ಸಾಕ್ಷಿಯಾಗಿ ನೋಡುತ್ತೀರಾ. ಅಳುವ ಅವಶ್ಯಕತೆಯೇ ಇಲ್ಲ. ಸಮಯಕ್ಕೆ ಶರೀರ ಬಿಡಲೇಬೇಕಾಗುವುದು. ತಾವು ಆತ್ಮನಿಗೆ ಗೊತ್ತಿದೆ, ನಾವು ಮುಂದಿನ ಜನ್ಮದಲ್ಲಿ ಸ್ವರ್ಗದಲ್ಲಿ ಬರುತ್ತೇವೆ, ರಾಜಕುಮಾರರಾಗುತ್ತೇವೆ. ಆತ್ಮನಿಗೆ ಗೊತ್ತಿದೆ, ಆಗಲೇ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನ ಪಡೆಯುತ್ತದೆ. ಸರ್ಪದಲ್ಲಿಯೂ ಕೂಡ ಆತ್ಮ ಇದೆ ಅಲ್ವಾ? ಹೇಳಲಾಗತ್ತೆ, ನಾನೊಂದು ಶರೀರವನ್ನ ಬಿಟ್ಟು ಮತ್ತೊಂದು ಶರೀರವನ್ನ ಪಡೆಯುತ್ತೇನೆ ಎಂದು. ಎಂದಾದರೂ ಅದು ಸಹ ಶರೀರ ಬಿಡಲೇಬೇಕು, ಮತ್ತೆ ಮಗುವಾಗಿ ಜನ್ಮ ತಗೊಳ್ಳುತ್ತೆ. ಮಕ್ಕಳಂತೂ ಜನ್ಮ ತಗೊಳ್ತಾರೆ ಅಲ್ವಾ? ಪುನರ್ಜನ್ಮವಂತೂ ಎಲ್ಲರೂ ಪಡೆಯಲೇಬೇಕು. ಈ ಎಲ್ಲ ಮಾತುಗಳು ವಿಚಾರ ಸಾಗರ ಮಂಥನ ಮಾಡಲಾಗುವುದು. ಎಲ್ಲದಕ್ಕಿಂತ ಮುಖ್ಯ ಮಾತಾಗಿದೆ, ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ಹೇಗೆ ಮಕ್ಕಳು ತಂದೆ ತಾಯಿಗೆ ಏಕ್ದಮ್ ಅಂಟ್ಕೊಂಡ್ಬಿಡ್ತಾರೆ ಅಲ್ವಾ? ಹಾಗೆ ಬಹಳ ಪ್ರೀತಿಯಿಂದ ಬುದ್ಧಿಯೋಗದ ಮೂಲಕ ತಂದೆಯನ್ನ ಏಕದಮ್ ನೆನಪು ಮಾಡಬೇಕಾಗಿದೆ. ತಮ್ಮನ್ನು ತಾವು ನೋಡಿಕೊಳ್ಳಬೇಕು, ನಾನು ಎಷ್ಟು ಧಾರಣೆ ಮಾಡಿಕೊಳ್ಳುತ್ತಿದ್ದೇನೆ. ದ ನಾರದನ ಉದಾಹರಣೆ ಇದೆ ಅಲ್ವಾ? ಭಕ್ತರು ಎಲ್ಲಿಯವರೆಗೆ ಜ್ಞಾನ ತೆಗೆದುಕೊಳ್ಳುವುದಿಲ್ಲ ಅಲ್ಲಿಯವರೆಗೆ ದೇವತೆಗಳಾಗಲು ಆಗುವುದಿಲ್ಲ. ಕೇವಲ ಲಕ್ಷ್ಮಿಯನ್ನ ವರಿಸಿಕೊಳ್ಳುವ ಮಾತಿಲ್ಲ, ಇಲ್ಲಂತೂ ತಿಳಿದುಕೊಳ್ಳುವಂತಹ ಮಾತಾಗಿದೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಯಾವಾಗ ನಾವು ಸತೋಪ್ರಧಾನರಿದ್ದೆವು ಆಗ ವಿಶ್ವದಲ್ಲಿ ರಾಜ್ಯ ಮಾಡುತ್ತಿದ್ದೆವು, ಪೂರ್ತಿ ವಿಶ್ವದ ಮೇಲೆ. ಈಗ ಪುನಃ ಸತೋಪ್ರಧಾನರಾಗಲು ತಂದೆಯನ್ನು ನೆನಪು ಮಾಡಬೇಕು. ಈ ಪರಿಶ್ರಮ ಕಲ್ಪಕಲ್ಪವೂ ತಾವು ಯಥಾಯೋಗ ಯಥಾಶಕ್ತಿ ಮಾಡುತ್ತಲೇ ಬಂದಿದ್ದೀರಾ. ಪ್ರತಿಯೊಬ್ಬರೂ ತಿಳಿದುಕೊಳ್ಳಬಹುದು, ನಾವು ಎಲ್ಲಿಯವರೆಗೆ ಅನ್ಯರಿಗೆ ತಿಳಿಸುತ್ತೇವೆ, ದೇಹಾಭಿಮಾನದಿಂದ ನಾವೆಲ್ಲಿಯವರೆಗೆ ಹೊರಬರುತ್ತಿದ್ದೇವೆ. ನನ್ನ ಆತ್ಮ ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತೇನೆ, ನನ್ನ ಆತ್ಮ ಇದರಿಂದ ಕೆಲಸವನ್ನು ತೆಗೆದುಕೊಳ್ಳುತ್ತೇನೆ, ಇದು ನನ್ನ ಆರ್ಗನ್ಸ್ ಆಗಿದೆ. ನಾವೆಲ್ಲರೂ ಸಹ ಪಾತ್ರಧಾರಿಗಳಾಗಿದ್ದೇವೆ. ಈ ಡ್ರಾಮಾದಲ್ಲಿ ಬೇಹದ್ದಿನ ಬಹಳ ದೊಡ್ಡ ನಾಟಕ ಇದಾಗಿದೆ. ಇದರಲ್ಲಿ ನಂಬರ್ ವಾರಾಗಿ ಎಲ್ಲರೂ ಪಾತ್ರಧಾರಿಗಳಾಗಿದ್ದಾರೆ. ನಾವು ತಿಳಿದುಕೊಳ್ಳಬಹುದು ಇದರಲ್ಲಿ ಯಾರ್ಯಾರು ಮುಖ್ಯ ಪಾತ್ರಧಾರಿಗಳಿದ್ದಾರೆ, ಫಸ್ಟು ಸೆಕೆಂಡು ಥರ್ಡ್ ಗ್ರೇಡ್ ಯಾರ್ಯಾರಿದ್ದಾರೆ. ತಾವು ಮಕ್ಕಳು ತಂದೆಯ ಮೂಲಕ ಡ್ರಾಮಾದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಾ. ರಚಯಿತನ ಮೂಲಕ ರಚನೆಯ ಜ್ಞಾನ ಸಿಗುತ್ತಿದೆ. ರಚಯಿತ ತಂದೆಯೇ ಬಂದು ತನ್ನ ಮತ್ತು ರಚನೆಯ ರಹಸ್ಯವನ್ನ ತಿಳಿಸುತ್ತಾರೆ. ಇದು ಅವರ ರಥವಾಗಿದೆ, ಇವರಲ್ಲಿ ಪ್ರವೇಶ ಮಾಡಿ ನಾನು ಬರುತ್ತೇನೆಂದು ಶಿವತಂದೆ ಹೇಳುತ್ತಾರೆ.
ತಂದೆ ಹೇಳುತ್ತಾರೆ, ಆಗ ಯಾವಾಗ ನಾನೇ ದೇಹದಲ್ಲಿರ್ತೀನಿ ಆಗ ಎರಡು ಆತ್ಮರಿರುತ್ತೇವೆ. ಇದಂತೂ ಕಾಮನ್ ಮಾತಾಗಿದೆ. ಹೇಗೆ ಶ್ರಾದ್ಯ ತಿನ್ನಿಸುತ್ತಾರೆ, ಆಗ ಆತ್ಮ ಬರುತ್ತೆ ಅಲ್ವಾ? ಮೊದಲೆಲ್ಲ ಬಹಳಷ್ಟು ಬರ್ತಾ ಇದ್ರು, ಅವರಿಂದ ಮಾತಾಡ್ಲಾಗ್ತಾ ಇತ್ತು, ಕೇಳಲಾಗ್ತಾ ಇತ್ತು, ನಿಮ್ಗೇನು ಬೇಕು, ಹೇಗಿದ್ದೀರಾ ಅಂತೆಲ್ಲ. ಈಗಂತೂ ತಮೋ ಪ್ರಧಾನ ಆಗ್ಬಿಟ್ಟಿದ್ದಾರೆ. ಕೆಲವರಂತೂ ಈಗಲೂ ಹೇಳ್ತಾರೆ, ನಾವು ಇಂದಿನ ಜನ್ಮದಲ್ಲಿ ಈ ಥರ ಇದ್ವಿ, ಮತ್ತೆ ಭವಿಷ್ಯದ ಬಗ್ಗೆ ಏನನ್ನು ಹೇಳುವುದಿಲ್ಲ. ಅಂತಿಮದಲ್ಲಿ ಶರೀರ ಬಿಡೋಕ್ಕಿಂತ ಮುಂಚೆ ಏನಿತ್ತು ಅದೆಲ್ಲ ತಿಳಿಸ್ಕೊಡ್ತಾರೆ. ಎಲ್ಲರ ಮೇಲೆ ಯಾರು ವಿಶ್ವಾಸ ಮಾಡೋದಿಲ್ಲ. ಬಾಬಾ ಹೇಳ್ತಾರೆ, ಮಧುರ ಮಕ್ಕಳೇ, ಈಗ ತಾವು ಶಾಂತವಾಗಿ ಇರಬೇಕು. ಎಷ್ಟೆಷ್ಟು ಜ್ಞಾನ ಯೋಗದಲ್ಲಿ ಶಕ್ತಿಶಾಲಿಗಳಾಗುತ್ತೀರಾ ಅಷ್ಟು ಪಕ್ಕಾ ಸಾಲಿಡ್ ಆಗ್ತೀರಾ. ಈಗಂತೂ ಬಹಳಷ್ಟು ಜನ ಮಕ್ಕಳು ಮುಗ್ಧರಾಗಿದ್ದಾರೆ. ಭಾರತವಾಸಿ ದೇವಿ ದೇವತೆಗಳು ಎಷ್ಟು ಸಾಲಿಡ್ ಆಗಿದ್ದರು, ಹಣದಿಂದಲೂ ಸಹ ಭರ್ಪೂರಾಗಿದ್ದರು. ಈಗಂತೂ ಖಾಲಿಯಾಗಿದ್ದಾರೆ. ಅವರು ಪವಿತ್ರವಾಗಿದ್ದರು, ಈಗ ಅಪವಿತ್ರರಾಗಿದ್ದೀರಾ. ತಾವು ಸ್ವಯಂನೇ ತಿಳಿದುಕೊಂಡಿದ್ದೀರಾ ಭಾರತ ಏನಾಗಿತ್ತು, ಈಗ ಏನಾಗಿದೆ. ಹಸಿವಿನಿಂದ ಸಾಯಬೇಕಾಗುವುದು, ಅಂತಿಮದಲ್ಲಿ ಏನೂ ಇರಲ್ಲ. ದವಸ ಧಾನ್ಯಗಳೂ ಸಹ ಸಿಗುವುದಿಲ್ಲ. ಎಲ್ಲಾದರೂ ಭೂಕಂಪ ಆಯಿತು, ಪ್ರವಾಹ ಆಯಿತು ಅಂದರೆ ನೀರಿನ ಹನಿಯೂ ಕೂಡ ಸಿಗುವುದಿಲ್ಲ. ಈ ಸಮಯದಲ್ಲಿ ದುಃಖದ ಮೋಡಗಳೇ ಇವೆ, ಸತ್ಯಯುಗದಲ್ಲಿ ಸುಖದ ಮೋಡಗಳು ಇರುತ್ತವೆ. ಈ ಆಟವನ್ನ ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ, ಮತ್ತಾರಿಗೂ ಸಹ ಇದರ ಬಗ್ಗೆ ಗೊತ್ತಿಲ್ಲ. ಬ್ಯಾಡ್ಜ್ ಬಗ್ಗೆಯೂ ಕೂಡ ತಾವು ಬಹಳ ಚೆನ್ನಾಗಿ ತಿಳಿಸಬಹುದು. ಅವರು ಲೌಕಿಕ ಹದ್ದಿನ ತಂದೆಯಾಗಿದ್ದಾರೆ, ಇವರು ಪಾರಲೌಕಿಕ ಬೇಹದ್ದಿನ ತಂದೆಯಾಗಿದ್ದಾರೆ. ಈ ತಂದೆ ಒಂದೇ ಬಾರಿ ಸಂಗಮದಲ್ಲಿ ಬೇಹದ್ದಿನ ಆಸ್ತಿಯನ್ನು ಕೊಡುತ್ತಾರೆ. ಹೊಸ ಪ್ರಪಂಚವಾಗುವುದು. ಇದಾಗಿದೆ ಐರನ್ ಏಜ್ಡ್, ಮತ್ತೆ ಸತ್ಯಯುಗ ಆಗಿದೆ ಗೋಲ್ಡನ್ ಏಜ್ಡ್, ಸುವರ್ಣ ಯುಗ. ಈಗ ತಾವು ಸಂಗಮದಲ್ಲಿ ಇದ್ದೀರಾ. ನಿಮ್ಮ ಹೃದಯ ಶುದ್ಧವಿತ್ತೆಂದರೆ ತಂದೆಯೂ ಕೂಡ ರಾಜಿಯಾಗುತ್ತಾರೆ. ಪ್ರತಿದಿನ ತಮ್ಮ ಜೊತೆ ತಾವು ಕೇಳಿಕೊಳ್ಳಿ, ನಾನು ಯಾವುದೇ ಕೆಟ್ಟ ಕೆಲಸವನ್ನು ಮಾಡಲಿಲ್ಲವೇ? ಯಾರಿಗೋಸ್ಕರ ಆದರೂ ಆಂತರಿಕದಲ್ಲಿ ವಿಕಾರಿ ವಿಚಾರ ಬರಲಿಲ್ಲ ತಾನೆ? ತಮ್ಮ ಮಸ್ತಿಯಲ್ಲಿ ಇದ್ದರ ಅಥವಾ ಜರ್ಮುಯಿ ಜಗಮುಯಿ ಅಲ್ಲಸಲ್ಲದ ಮಾತುಗಳಲ್ಲಿ ಸಮಯವನ್ನ ಕಳ್ಕೊಂಡಿದ್ದೀರಾ? ಇದನ್ನು ಚೆಕ್ ಮಾಡ್ಕೊಳ್ಳೋಕ್ಕೆ ಹೇಳ್ತಾರೆ ಬಾಬರವರು. ತಂದೆಯ ಆಜ್ಞೆಯಾಗಿದೆ, ನನ್ನನ್ನು ನೆನಪು ಮಾಡಿ. ಒಂದು ವೇಳೆ ನೆನಪೇ ಮಾಡಲಿಲ್ಲವೆಂದರೆ ಅವಾಜ್ಞಾಕಾರಿಗಳಾಗುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಜ್ಞಾನ ಯೋಗದ ಮಸ್ತಿಯಲ್ಲಿ ಇರಬೇಕು. ಹೃದಯವನ್ನು ಶುದ್ಧವಾಗಿ ಇಟ್ಟುಕೊಳ್ಳಬೇಕು. ವ್ಯರ್ಥ ಚಿಂತನೆಯಲ್ಲಿ ತಮ್ಮ ಸಮಯವನ್ನು ಕಳೆಯಬಾರದು. ಎರಡನೇ ಪಾಯಿಂಟು, ನಾವಾತ್ಮರು ಸಹೋದರರಾಗಿದ್ದೇವೆ, ಈಗ ವಾಪಸ್ ಮನೆಗೆ ಹೋಗಬೇಕು. ಈ ಅಭ್ಯಾಸವನ್ನು ಪಕ್ಕಾ ಮಾಡಿಕೊಳ್ಳಬೇಕು. ವಿದೇಹಿಯಾಗಿ ಸ್ವಧರ್ಮದಲ್ಲಿ ಸ್ಥಿತರಾಗಿ ತಂದೆಯನ್ನು ನೆನಪು ಮಾಡಬೇಕು. ವರದಾನ, ಸ್ವಸ್ವರೂಪ ಮತ್ತು ತಂದೆಯ ಸತ್ಯ ಸ್ವರೂಪವನ್ನು ಗುರುತಿಸಿ ಸತ್ಯತೆಯ ಶಕ್ತಿಯನ್ನು ಧಾರಣೆ ಮಾಡಿಕೊಳ್ಳುವಂತಹ ದಿವ್ಯತಾ ಸಂಪನ್ನರಾಗಿರಿ. ವರದಾನದ ವಿಶ್ಲೇಷಣೆ, ಯಾವ ಮಕ್ಕಳು ತಮ್ಮ ಸ್ವಸ್ವರೂಪವನ್ನು ಮತ್ತು ತಂದೆಯ ಸತ್ಯ ಪರಿಚಯವನ್ನು ಯಥಾರ್ಥವಾಗಿ ತಿಳಿದುಕೊಂಡಿರುತ್ತಾರೆ, ಅದೇ ಸ್ವರೂಪದ ಸ್ಮೃತಿಯಲ್ಲಿ ಇರುತ್ತಾರೆ, ಅವರಲ್ಲಿ ಸತ್ಯತೆಯ ಶಕ್ತಿ ಬರುವುದು. ಅವರ ಪ್ರತಿ ಸಂಕಲ್ಪ ಸದಾ ಸತ್ಯತೆ ಮತ್ತು ದಿವ್ಯತಾ ಸಂಪನ್ನವಾಗಿರುವುದು. ಸಂಕಲ್ಪ, ಮಾತು, ಕರ್ಮ, ಸಂಬಂಧ, ಸಂಪರ್ಕ ಎಲ್ಲದರಲ್ಲಿ ದಿವ್ಯತೆಯ ಅನುಭೂತಿಯಾಗುವುದು. ಸತ್ಯತೆಯನ್ನು ಸಿದ್ಧಪಡಿಸುವ ಅವಶ್ಯಕತೆ ಇರುವುದಿಲ್ಲ. ಒಂದು ವೇಳೆ ಸತ್ಯತೆಯ ಶಕ್ತಿ ಇತ್ತೆಂದರೆ ಖುಷಿಯಲ್ಲಿ ನೃತ್ಯ ಮಾಡುತ್ತಿರುತ್ತೀರಾ. ಸ್ಲೋಗನ್, ಸಕಾಶ್ ಕೊಡುವ ಸೇವೆ ಮಾಡಿದಾಗ ಸಮಸ್ಯೆಗಳು ಸಹಜವಾಗಿ ಓಡಿ ಹೋಗುತ್ತವೆ. ಓಂ ಶಾಂತಿ.